ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬರ 134ನೇ ಜನ್ಮ ದಿನಾಚರಣೆಯನ್ನು ಕೋರಮಂಗಲದ ಮೇಸ್ತ್ರಿಪಾಳ್ಯದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಕರ್ನಾಟಕ ರಿಪಬ್ಲಿಕನ್ ಸೇನಾ ರಾಜ್ಯ ಅಧ್ಯಕ್ಷರಾದ ಪ್ರಜ್ವಲ್ ಜಿಗಣೆ ಶಂಕರ್ ಅವರು ಅಧ್ಯಕ್ಷತೆ ವಹಿಸಿದ್ದರು. ರವಿ ರಾಜ್ಯ ಪ್ರಧಾನ ಅಧ್ಯಕ್ಷರು, ನರಸಿಂಹ ಬಿಬಿಎಂಪಿ ಬಿಟಿಎಂ ಅಧ್ಯಕ್ಷರು, ಗುಂಡ್ಲು ಮುನಿಯಪ್ಪ ಬಿಟಿಎಂ ಅಧ್ಯಕ್ಷರು, ಸುನಂದ ಬಿಬಿಎಂಪಿ ಬಿಟಿಎಂ ಅಧ್ಯಕ್ಷರು, ಕೆಆರ್ಎಸ್ನ ಪದ ಅಧಿಕಾರಿಗಳಾದ ಮುರಳಿ, ಜಯರಾಮ, ಮುನಿರಾಜ, ಮಾರ್ಕೆಟ್ ಅಧ್ಯಕ್ಷರು ಶಾಂತಮ್ಮ, ದೊಡ್ಡಹಾರಗದ ಯಲ್ಲಪ್ಪ, ಮುನಿರಾಜು ಮತ್ತು ಸಮತಾ ಸೈನಿಕ ದಳದ ಸದಸ್ಯರುಗಳು ಮಂಜುನಾಥ್ ಅಧ್ಯಕ್ಷರು ಬೆಂಗಳೂರು, ಶ್ರೀನಿವಾಸ್, ಶಾಂತಕುಮಾರ್, ಗೋವಿಂದ, ವಿಜಯಕುಮಾರ್, ಮುನಿರಾಜ ಮತ್ತು ನಾರಾಯಣಸ್ವಾಮಿ, ಸಮಾಜ ಸೇವಕರಾದ ರಾಜ, ಪರಿಮಳ, ರಮೇಶ್ ಹಾಗೂ ಕೆಆರ್ಎಸ್ ಸದಸ್ಯರುಗಳಾದ ತಾಯಮ್ಮ, ಜಯಮ್ಮ, ಮಂಜುಳಾ, ಮಂಜಮ್ಮ, ಅರುಣ, ವರಲಕ್ಷ್ಮಿ, ಶಾಂತಮ್ಮ, ಚಂದ್ರಮ್ಮ, ಮುನಿಯಮ್ಮ, ಗುಂಡಮ್ಮ ಮತ್ತು ಆಶಾ, ನರಸಮ್ಮ, ಚಿತ್ರ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ಹಾಗೂ ಸಾರಿಗೆ ಹಾಗೂ ಮುಜರಾಯಿ ಸಚಿವರಾದ ಶ್ರೀ ರಾಮಲಿಂಗಾರೆಡ್ಡಿ ಅವರು ಆಗಮಿಸಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿದರು ಮತ್ತು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪಲ್ಲಕ್ಕಿಯಲ್ಲಿ ಕೋರಮಂಗಲದ ರಸ್ತೆಗಳಲ್ಲಿ ಮೆರವಣಿಗೆ ಮಾಡಿದರು.
ಮೇಸ್ತ್ರಿಪಾಳ್ಯದಲ್ಲಿ 134ನೇ ಅಂಬೇಡ್ಕರ್ ಜಯಂತಿಯನ್ನು ಆಚರಿಸಿದ್ದೀವಿ. ಇಲ್ಲಿನ ನಾಯಕರಾದ ನಮ್ಮ ಗುಂಡ್ಲು ಮುನಿಯಪ್ಪ ಅವರು, ನರಸಿಂಹ ಅವರು ಮತ್ತು ರಮೇಶ್ ಅವರ ನೇತೃತ್ವದಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀವಿ. ಎಲ್ಲ ನಮ್ಮ ದೇಶದ ಜನತೆಗೆ 134ನೇ ಅಂಬೇಡ್ಕರ್ ಜಯಂತಿ ಶುಭಾಶಯಗಳು. ಅಂಬೇಡ್ಕರ್ ಸಾಹೇಬರ ತತ್ವ ಸಿದ್ಧಾಂತಗಳು, ಆದರ್ಶಗಳನ್ನು ಮೈಗೂಡಿಸಿಕೊಂಡು ನೀವು ಎಲ್ಲ ಜೀವನ ಮಾಡಬೇಕಾಗಿ ತಮ್ಮಲ್ಲಿ ವಿನಂತಿ. ಜೈ ಭೀಮ್. ನಾವು ಅಂಬೇಡ್ಕರ್ ಅವರ ಮಕ್ಕಳು. ಅದಕ್ಕಾಗಿ ನಮ್ಮ ತಂದೆಯವರು ಆ ರೀತಿ ಜೀವನ ಮಾಡಿದ್ದಾರೆ. ಅವರು ದಲಿತ ಸಮುದಾಯಕ್ಕೆ ಅಷ್ಟೇ ಕೊಡುಗೆ ಕೊಟ್ಟಿದ್ದಾರೆ. ಅವರೊಂದು ಮಗನಾಗಿ ಹುಟ್ಟೋದಕ್ಕೆ ನಾವು ತುಂಬ ಪುಣ್ಯ ಮಾಡಿದ್ದೀವಿ. ಅದಕ್ಕಾಗಿ ನಮ್ಮ ನಾಯಕರಲ್ಲಿ ವಿನಂತಿ ಏನಂದರೆ, ಎಲ್ಲ ಸಮುದಾಯಗಳನ್ನು, ಎಲ್ಲ ಜಾತಿ ವರ್ಗಗಳನ್ನು ಸೇರಿಸ್ಕೊಂಡು ಸಂಘಟನೆ ಕಟ್ಟಿ ಎಲ್ಲರೂ ಅಂಬೇಡ್ಕರ್ ಸಾಹೇಬರ ಒಂದು ತತ್ವ ಸಿದ್ಧಾಂತವನ್ನು ಒಂದು ಜಾಗೃತಗೊಳಿಸಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಕರ್ನಾಟಕ ರಿಪಬ್ಲಿಕನ್ ಸೇನೆ ಈ ಸೇನೆಯ ಸಂಸ್ಥಾಪಕರಾದಂಥ ನಮ್ಮ ದಿವಂಗತ ಡಾಕ್ಟರ್ ಜಿಗಣಿ ಶಂಕರ್ ಸರ್ ಅವರು ಮಾರ್ಗದರ್ಶನದಲ್ಲಿ ನಾವು ಇನ್ನೂ ಮುಂದೆ ಕಾರ್ಯಕ್ರಮಗಳನ್ನು ರೂಪಿಸಿಕೊಂಡು ಬಾಬಾ ಸಾಹೇಬ್ ಅಂಬೇಡ್ಕರ್ ತತ್ವಗಳನ್ನು ಅನುಸರಿಸಿಕೊಂಡು ನಾವು ಅವರ ಮೂರ್ತಿಯನ್ನು ಪೂಜೆ ಮಾಡೋದಕ್ಕಿಂತ ಅವರ ತತ್ವಗಳನ್ನು ತಿಳ್ಕೊಂಡು ಅವರು ಕೊಟ್ಟಂಥ ಸಂವಿಧಾನ ಮಾರ್ಗದಲ್ಲಿ ನಮ್ಮ ಹಕ್ಕುಗಳನ್ನು ನಾವು ಪಡೆದುಕೊಂಡು ಇನ್ನೂ ವಿದ್ಯಾವಂತರಾಗಿ ಇನ್ನೂ ಜ್ಞಾನವಂತರಾಗಿ ನಾವು ಈ ಸಮಾಜದಲ್ಲಿ ಮೇಲೆ ಬರಬೇಕಂತ ಹೇಳ್ಬಿಟ್ಟು ತಮ್ಮಲ್ಲಿ ಎಲ್ಲರೂ ಕಳಕಳಿಯಿಂದ ಮನವಿ ಮಾಡಿಕೊಳ್ಳುತ್ತೇನೆ. ಆದರೂ ನಮ್ಮ ಅಸ್ಪೃಶ್ಯ ಸಮಾಜ ಇನ್ನೂ ಒಂದು ರಾಜಕೀಯದಲ್ಲಿ ಒಂದು ಏಳಿಗೆಯನ್ನು ಪಡೆದುಕೊಳ್ಳೋಕ್ಕಾಗ್ತಾ ಇಲ್ಲ, ಒಂದು ಚೀಫ್ ಮಿನಿಸ್ಟರ್ ಆಗ್ತಾ ಇಲ್ಲ, ಒಂದು ಪ್ರೈಮ್ ಮಿನಿಸ್ಟರ್ ಆಗ್ತಾ ಇಲ್ಲ. ನಾವು ಏನಿದ್ರು ನಮ್ಮ ತುಳಿತಕ್ಕೆ ಒಳಗಾದಂಥ ವರ್ಗಗಳು ಇನ್ನೂ ತುಳಿತದಲ್ಲೇ ಇದ್ದೀರಿ. ನಾವು ಮೇಲೆ ಬರಬೇಕಾಗಿ ಎಲ್ಲರಲ್ಲಿ ಕಳಕಳಿಯಿಂದ ಮನವಿ ಮಾಡಿಕೊಳ್ಳುತ್ತಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಕನಸು ಒಂದೇ ಇರೋದು, ನಾವು ಸಂವಿಧಾನದಲ್ಲಿ ಕುಂತ್ಕೊಂಡು ಈ ದೇಶ ಆಳುವ ರಾಜರಾಗಬೇಕು ಹೊರತು ನಾವು ಗುಲಾಮರಾಗಬಾರದು ಅನ್ನೋದು ಬಾಬಾ ಸಾಹೇಬ್ ಅಂಬೇಡ್ಕರ್ ತತ್ವ. ಆ ತತ್ವವನ್ನು ನಾವು ಪಾಲಿಸಿಕೊಂಡು ನಾವು ರಾಜರಾಗೆ ಬದುಕಬೇಕನ್ನೋದು ನಾನು ಎಲ್ಲರಿಗೂ ಕಳಕಳಿಯಿಂದ ಮನವಿ ಮಾಡಿಕೊಳ್ತಾ ಇದ್ದೀನಿ.
ಈ ದಿನ ಸಂವಿಧಾನ ಶಿಲ್ಪಿ ವಿಶ್ವಮಾನವ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 134ನೇ ಜನ್ಮದಿನಾಚರಣೆಯನ್ನು ಮೇಸ್ತ್ರಿಪಾಳ್ಯದಲ್ಲಿ ಕರ್ನಾಟಕ ರಿಪಬ್ಲಿಕನ್ ಸೇನೆಯ ರಾಜ್ಯ ಅಧ್ಯಕ್ಷರಾದಂಥ ಪ್ರಜ್ವಲ್ ಜಿಗಣಿಶಂಕರ್ ಸರ್ ಅವರ ಅಧ್ಯಕ್ಷತೆಯಲ್ಲಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ವಿ. ಈ ಒಂದು ಕಾರ್ಯಕ್ರಮದಲ್ಲಿ ನಾವು ತಗೊಂಡಂಥ ನಿರ್ಧಾರ, ಮುಂದಿನ ದಿನಗಳಲ್ಲಿ ಯುವಕರನ್ನು ವಿದ್ಯಾವಂತರನ್ನಾಗಿ ಮಾಡಬೇಕು. ಯುವಜನತೆ ತಪ್ಪು ದಾರಿಗೆ ಹೋಗ್ತಿದ್ದಾರೆ, ಮಾದಕ ವ್ಯಸನಿಗಳಾಗ್ತಿದ್ದಾರೆ. ಅದಕ್ಕೆ ಪೋಷಕರಾದಂಥ ನಾವು ಕಡಿವಾಣವನ್ನು ಹಾಕಿ ಯುವಕರನ್ನು ಸರಿದಾರಿಗೆ ತರಬೇಕು. ಬಾಬಾ ಸಾಹೇಬರ ಚಿಂತನೆಗಳನ್ನು ಯುವಜನತೆ ಅಳವಡಿಸ್ಕೊಳ್ಳುವಂಥ ರೀತಿ ಆಗಬೇಕು. ಬಾಬಾ ಸಾಹೇಬರ ಜಯಂತಿ ವರ್ಷದ 365 ದಿನಗಳು ಸಹ ನಡೀತಾನೇ ಇರ್ತದೆ. ಆದರೆ ಜಯಂತಿಗಳಿಗೆ ಮಾತ್ರ ಸೀಮಿತ ಆಗ್ತಾ ಇದ್ದೀವಿ. ಅವರ ವಿಚಾರಧಾರೆಗಳನ್ನು ಅಳವಡಿಸ್ಕೊಳ್ಳೋದ್ರಲ್ಲಿ ಎಲ್ಲ ಒಂದು ಕಡೆ ಎಡವುತ್ತಾ ಇದ್ದೀವಿ. ಹಾಗಾಗಿ ಆ ರೀತಿ ಆಗೋದು ಬೇಡ. ಪೋಷಕರು ಮಕ್ಕಳ ಭವಿಷ್ಯದ ಬಗ್ಗೆ ಕಾಳಜಿಯನ್ನು ವಹಿಸಬೇಕು. ಯಾಕಂದರೆ ಭಾಳಷ್ಟು ನಾವು ನೋಡ್ತಾ ಇದ್ದೀವಿ, ರಾಜಕೀಯ ಪಕ್ಷಗಳು ಸಂವಿಧಾನ ಬದಲಾವಣೆ, ಸಂವಿಧಾನ ಬದಲಾವಣೆ ಅಂತ ಬರ್ತಾ ಇದ್ದಾರೆ. ಸಂವಿಧಾನ ಬಂದು 6-7 ದಶಕಗಳು ಕಳೆದರೂ ಇವತ್ತು ಸಂವಿಧಾನ ಅಪಾಯದಲ್ಲಿದೆ, ಅಪಾಯದಲ್ಲಿದೆ ಅನ್ನೋ ಮುನ್ಸೂಚನೆಯನ್ನು ನಾವು ಕೇಳ್ತಾ ಇದ್ದೀವಿ ವಿನ ಅದನ್ನು ಭದ್ರಪಡಿಸ್ಕೊಳ್ಬೇಕಾದ್ರೆ ಯುವಜನತೆ ಪ್ರಜ್ಞಾವಂತರಾಗಬೇಕಾಗಿದೆ.
ಸಮಸ್ತ ಕನ್ನಡ ನಾಡಿನ ಜನತೆಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿಯ ಶುಭಾಶಯಗಳನ್ನ ಕೋರ್ತಾ, ಕರ್ನಾಟಕ ರಿಪಬ್ಲಿಕ್ ಸೇನೆ ಹಾಗೂ ರಮಾಬಾಯಿ ಮಹಿಳಾ ಒಕ್ಕೂಟ ಹಾಗೂ ಸಮತಾ ಸೈನಿಕ ದಳದಿಂದ ಇವತ್ತು ಮೇಸ್ತ್ರಿಪಾಳ್ಯದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿಯನ್ನು ಅದ್ಧೂರಿಯಾಗಿ ಆಚರಿಸಿದ್ದು, ಅಲ್ಲಿರ್ತಕ್ಕಂಥ ವಿಚಾರಗಳನ್ನ, ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಚಾರಗಳನ್ನ ಮೈಗೂಡಿಸ್ಕೊಂಡು ಪ್ರತಿಯೊಬ್ಬ ವಿದ್ಯಾರ್ಥಿಯಾಗಿ, ಮನುಷ್ಯನಾಗಿ ಮಾನವೀಯತೆ ಮೌಲ್ಯಗಳಿಗೆ ಬೆಲೆ ಕೊಡಬೇಕು, ಕಾನೂನನ್ನು ಅರಿತುಕೊಳ್ಬೇಕು, ಹೋರಾಟಗಳಲ್ಲಿ ಮುನ್ನುಡಿಯನ್ನು ಬರಿಬೇಕು, ಅವರ ತತ್ವ ಸಿದ್ಧಾಂತಗಳನ್ನು ಪಾಲನೆ ಮಾಡಬೇಕು ಅಂತೇಳಿ ನನ್ನ ಈ ಮಾತುಗಳನ್ನು ಮುಗಿಸ್ತೀನಿ. ಜೈ ಭೀಮ್.
Most of the people are from the backward classes, but still we are all trying to get progress. We all want to become what Ambedkar wanted us to become. So Dr. B.R. Ambedkar had a very big dream that all the citizens of India should be having all the equal rights and opportunities. And all the leaders in this place are trying to make that possible. They are encouraging people to do better, and they are supporting all kinds of social works like creating awareness about education, health care programs and all those. And I would like to thank everyone for organizing this program. It was a grand success. A big thank you to all the organizers.